ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದಷ್ಟು ಕಮ್ಮಿ ಗ್ರಾಮಲ್ಲಿರೋ ನೆಕ್ಲೆಸಸ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ನೋಡ್ತಾ ಇದ್ದೀರಾ, zero point six three zero ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಆ್ಯಶ್ ಕಲರ್ದು ಮಣಿಗಳಿರೋ ಅಂಥ ಒಂದು ಸರ ಇದು. ಇದರಲ್ಲಿ ಮಧ್ಯ ಮಧ್ಯದಲ್ಲಿ ಗೋಲ್ಡ್ ಮಣಿಗಳು ಕೂಡ ಬಂದಿದೆ. ಗೋಲ್ಡ್ ಮಣಿಗಳೇನಿದೆಯಲ್ಲ, ಅದ್ರದ್ದು ವೇಟ್ ಮಾತ್ರ ಕನ್ಸಿಡರ್ ಮಾಡೋದು ಇದರಲ್ಲಿ. ಈ ಥರ ಎಲ್ಲ ಸರ ಬೈ ಮಾಡೋಕ್ಕೂ ಮುಂಚೆ ನಾನೊಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಕೊಂಬನ್ನಿ. ಇದನ್ನು ಕೂಡ similar kind of a, but ಬೀಡ್ದು shape ಮಾತ್ರ ಡಿಫ್ರೆಂಟ್ ಆಗಿದೆ. ಫಸ್ಟ್ ಒನ್ ಸ್ವಲ್ಪ ಡಿಫ್ರೆಂಟ್ ಶೇಪ್ ಇತ್ತು, ಇದು ಡಿಫ್ರೆಂಟ್ ಆಗಿದೆ. ಇದರಲ್ಲೂ ಅಷ್ಟೇ gold weight zero point six nine zero ಅಲ್ಲಿರೋ ಅಂಥದ್ದು, ಬ್ಲ್ಯಾಕ್ ಕಲರಲ್ಲಿರೋ ಅಂಥದ್ದು. ನಿಮ್ಮದು ಸ್ಯಾರಿ ಯಾವ ಕಲರ್ ಇರುತ್ತೋ ಆ ಥರದ್ದು ಒಂದು ಮೂರು ನಾಲ್ಕು ಈ ಥರ ಸರಗಳು ತೊಗೊಂಬಿಟ್ರೆ ಮ್ಯಾಚಿಂಗ್ ಮ್ಯಾಚಿಂಗ್ ವೇರ್ ಮಾಡ್ಬೋದು. ಇದನ್ನು ಸಿಮಿಲರೇ, ಬಟ್ ಕಲರ್ ಅಷ್ಟೇ ಡಿಫ್ರೆಂಟ್ ಆಗಿದೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಈ ಥರದ್ದು ನಿಮ್ಮ ಕಲರ್ ಕಲರ್ ಇಟ್ಕೊಂಡ್ಬಿಟ್ರೆ ನಿಮಗೆ ಸ್ಯಾರಿ ಯಾವ ಥರ ಇರುತ್ತೋ ಅದಕ್ಕೆ ಮ್ಯಾಚ್ ಮಾಡಿಕೊಂಡು ಈ ಥರ ಸರಗಳನ್ನ ವಿಯರ್ ಮಾಡ್ಬೋದು. ಯಾಕಂದರೆ ಇದು ತುಂಬ ತುಂಬ ಕಮ್ಮಿ ಗ್ರಾಮಲ್ಲಿ ಸಿಗೋ ಅಂಥ ನೆಕ್ಲೆಸ್ಗಳು. ಈಗ ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪ ಜಾಸ್ತಿ ಇದೆ ಇದು. One point two five zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಪಿಂಕ್ ಮಣಿಗಳು ಬಂದಿದೆ. ಇದು ನೀವು ಬೇಕಿದ್ರೆ ಕಲರ್ ಚೇಂಜ್ ಮಾಡಿಸ್ಕೋಬೋದು. ನೋಡಿ, ಇದರಲ್ಲೇ ಈಗ ಇನ್ನೊಂದು ಕಲರ್ ಇದೆ ಇಲ್ಲಿ, ಗ್ರೀನ್ ಕಲರ್. ಇದರಲ್ಲಿ ನಿಮಗೆ ಸುಮಾರು ಕಲರ್ಗಳೆಲ್ಲ ಸಿಗುತ್ತೆ. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಇದೂ ಅಷ್ಟೇ, ಅದರಲ್ಲೇ ಬ್ಲ್ಯಾಕ್ ಕಲರಲ್ಲಿರೋ ಅಂಥದ್ದು. One point two five zero grams ಅಷ್ಟೇ ಇರೋದು. ಮತ್ತು ಗೋಲ್ಡ್ ಏನಿದೆಯಲ್ಲ ಅದ್ರದ್ದೇ ವೇ ಅದ್ರದ್ದು ವೇಟ್ ಮಾತ್ರ ಇಲ್ಲಿ ಕನ್ಸಿಡರ್ ಮಾಡೋದು. ಈ ಥರ ಲೈಟ್ ವೇಟ್ ಸರಗಳನ್ನ ತಗೊಳ್ಳೋಕ್ಕೂ ಮುಂಚೆ ನಾನೊಂದು ವೀಡಿಯೋ ಹಾಕಿದ್ದೀನಿ, ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನ ನೋಡ್ಕೊಂಬನ್ನಿ. ಆವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಯಾವ ಥರ ತೊಗೊಳ್ಬೇಕಾದ್ರೆ ಯಾವ ಥರ ಕೇರ್ಫುಲ್ ಆಗಿರಬೇಕು ಅಂತ ಹೇಳಿ. ನಿಮಗೆ ತುಂಬ ಕಮ್ಮಿ ಗ್ರಾಮಲ್ಲಿ ಬೇಕಿದ್ರೆ ಈ ಥರ ತೊಗೋಬೋದು. ಇದು ನೋಡ್ತಾ ಇದ್ದೀರಾ, one point four seven zero ಗ್ರಾಮ್ಸಲ್ಲಾಗಿದೆ. ಇದು ಒಂಥರ ಡಾರ್ಕ್ ಗ್ರೀನ್ ಮಣಿಗಳು ಬಂದಿದೆ, ಮಧ್ಯೆ ಮಧ್ಯದಲ್ಲಿ ರೌಂಡ್ ಇರೋದು ಗೋಲ್ಡ್ ಬೀಡ್ಸ್ ಎಲ್ಲ ಬಂದಿದೆ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸುವಂಥ ಸರ ಅಂತಲೇ ಹೇಳ್ಬೋದು. ಇದು ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, two point two five zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು, ತ್ರೀ ಲೇಯರಲ್ಲಿ ಬಂದಿದೆ. ತುಂಬಾ ಯೂನಿಕ್ ಆಗಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಕಸ್ಟಮೈಸ್ ಮಾಡಿಸ್ಕೋಬೋದು. ನೋಡಿ, ಅದರಲ್ಲೇ ಇದು ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಈ ಬ್ಲ್ಯಾಕ್ ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಅದರಲ್ಲೇ ಇದು ಗ್ರೀನ್ ಕಲರ್. ಇದನ್ನು ಕೂಡ ತುಂಬ ಚೆನ್ನಾಗಿದೆ. ಎಲ್ಲರದು ವೇಟ್ ಅಷ್ಟೇ, ಬಟ್ ಕಲರ್ಸ್ ಮಾತ್ರ ಡಿಫ್ರೆಂಟ್ ಆಗಿದೆ. ಈಗ ನೆಕ್ಸ್ಟ್ ಒಂದು ನೋಡೋದಾದರೆ ಇದು ಸ್ವಲ್ಪ ಜಾಸ್ತಿ ಇದೆ, five point zero three zero ಗ್ರಾಮ್ಸಲ್ಲಾಗಿದೆ. ಇದು ಕಂಪ್ಲೀಟ್ಲಿ ಗೋಲ್ಡ್ ಬೀಡ್ಸ್ ಇದೆ, ಇದರಲ್ಲಿ ಯಾವುದೇ ಕಲರ್ ಬೀಡ್ಸ್ ಬಂದಿಲ್ಲ. ಇದನ್ನು ಕೂಡ ತುಂಬ ಗ್ರ್ಯಾಂಡ್ ಆಗೇನಿಲ್ಲ, ತುಂಬ ಸಿಂಪಲ್ ಆಗಿ ತುಂಬ ಚೆನ್ನಾಗಿದೆ. ಕಲರ್ ಬೀಡ್ಸ್ ಎಲ್ಲ ಇಷ್ಟ ಆಗದಿರೋರು ಈ ಥರ ಕಂಪ್ಲೀಟಾಗಿ ಗೋಲ್ಡಲ್ಲಿ ಬೇಕನ್ನೋರು ಈ ಥರ ಚೂಸ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಪರ್ಲ್ ಮತ್ತು ಗೋಲ್ಡ್ ಬೀಡ್ಸ್ ಬಂದಿರೋ ಅಂಥದ್ದು, ಮಧ್ಯದಲ್ಲಿ ಪೆಂಡೆಂಟ್ ಥರ ಕೂಡ ಬಂದಿದೆ. ಇದು five point one five zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು, ಬಟ್ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡೋಕ್ಕೆ ಒಂದು ಹತ್ತು ಹನ್ನೆರಡು ಗ್ರಾಮಾರು ಇದೆ ಅಂತ ಅನ್ನಂಗೆ ಅನಿಸುತ್ತೆ.
ಇವೆಲ್ಲ ಜ್ಯುವೆಲ್ರಿ ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟಾಗಿ ಕಮ್ಮಿ ಗ್ರಾಮಲ್ಲಿ ಸಿಗುವಂಥದ್ದು. ಈ ಜ್ಯುವೆಲ್ರಿ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.